ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. amruthadhare ಧಾರಾವಾಹಿಯ ಭಾನುವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಒಂದು ಪ್ರೋಮೋ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ malli ತಾನು ಸೀಮಂತನ ಮಾಡಿಸ್ಕೋಬೇಕು ಅಂತ ತುಂಬಾನೇ ಆಸೆ ಪಟ್ಟಿರ್ತಾಳೆ. ಈ ವಿಷಯನ goutham ಮತ್ತು bhoomika ಹತ್ರನೂ ಕೂಡ ಹೇಳ್ಕೊಂಡಿರ್ತಾರೆ. malli ಆಸೆ ಪಟ್ಟ ಹಾಗೆ bhoomika ಮತ್ತು goutham ಇಬ್ರು ಮುಂದೆ ನಿಂತು malli ಸೀಮಂತನ ನಡೆಸ್ಕೊಡ್ತಾರೆ. ಈ ಸೀಮಂತನ ಮುಗಿಸ್ಕೊಂಡು ತನ್ನ ತವ್ರ ಮನೆಗೆ ಹೊರಟಿರೋ ಕಾರಣ bhoomika ಅವರು jayadev ಬಗ್ಗೆ ಸ್ವಲ್ಪ ಎಚ್ಚರ ವಹಿಸು malli ಅಂತ ಹೇಳ್ತಾರೆ. ಈ ವಿಷಯನ ಕೇಳಿ ಮಲ್ಲಿಗೆ ತುಂಬಾನೇ ಬೇಜಾರಾಗುತ್ತೆ. ಒಳ್ಳೆಯವರಾಗಿ ನಾಟಕ ಮಾಡ್ತಾ ಇರೋ ಜಯದೇವ್ನ ತುಂಬಾನೇ ಒಳ್ಳೆಯವರು, bhoomika ಅವರು ಹೇಳ್ತಾ ಇರೋದೇ ಸರಿ ಇಲ್ಲ ಅಂತ bhoomika ಮೇಲೆ ರೇಗಾಡ್ತಾರೆ. jayadev ಬಗ್ಗೆ bhoomika ಅವರು ಹೇಳಿದ ಒಂದು ಮಾತಿಗೋಸ್ಕರ malli ಅವರು bhoomika ಅವರು ಒಳ್ಳೆಯವರು ಅನ್ನೋ ಅಭಿಪ್ರಾಯನ ಬದಲಾಯಿಸ್ಕೊಂಡು ಇವರು ಸರಿಯಿಲ್ಲ ಅಂತ ತುಂಬಾನೇ ಮನಸ್ಸಲ್ಲಿ ನೊಂದ್ಕೊಳ್ತಾರೆ. ನಂತರ ಎಲ್ಲರೂ ಸೇರಿ ಮಲ್ಲಿಗೆ ಆಶೀರ್ವಾದನ ಮಾಡಿ ತವ್ರ ಮನೆಗೆ ಕಳಿಸ್ಕೊಡ್ತಾರೆ. ನಂತರ malli ಅವ್ರನ್ನ jayadev ಅವರು ಊರಿಗೆ ಕರ್ಕೊಂಡು ಹೋಗ್ತಾ ಇರ್ತಾರೆ. ಅವರು jayadev ಬಗ್ಗೆ ತುಂಬಾನೇ ನಂಬಿಕೆ ಇಟ್ಟು ತುಂಬಾನೇ ಖುಷಿ ಖುಷಿಯಿಂದ ಮಾತಾಡ್ಕೊಂಡು ಹೋಗ್ತಾ ಇರ್ತಾರೆ. ಆಗ jayadev ದಿಯಾ ಬಗ್ಗೆ ನೆನಪು ಮಾಡಿಕೊಂಡು ದಿಯಾನ ಮೀಟ್ ಮಾಡಬೇಕು ಅಂತ ಅನ್ಕೊಳ್ತಾರೆ. ದಿಯಾ ಕೂಡ ಜಯದೇವ್ನ ಮೀಟ್ ಮಾಡೋದಕ್ಕೋಸ್ಕರ ಬಂದು ಕಾಯ್ತಾ ಇರ್ತಾರೆ. ಆಗ jayadev ಅವರು ಏನು ಹೇಳಬೇಕು ಅಂತ ಗೊತ್ತಾಗದೆ ಇಲ್ಲೇ ಹೊರಗಡೆ ಹೋಗಿ ಬರ್ತೀನಿ ಅಂತ ಮಲ್ಲಿಗೆ ಹೇಳಿ ಅಲ್ಲೇ ಪಕ್ಕದಲ್ಲಿ ಕಾರ್ ನಿಲ್ಲಿಸಿ ಹೊರಗಡೆ ಬರ್ತಾರೆ. ಆಗ malli ಅವರು jayadev ಬರ್ತಾರೆ ಅಂತ ವೇಟ್ ಮಾಡ್ತಾನೆ ಇರ್ತಾರೆ. ಈ ಕಡೆ jayadev ಅವರು ಮಲ್ಲಿಗೆ ಸುಳ್ಳೇಳಿ ದಿಯಾನ ಮೀಟ್ ಮಾಡ್ತಾರೆ. ನಂತರ ದಿಯಾ ಮತ್ತೆ jayadev ಇಬ್ರು ಕೂಡ ಕಾರಲ್ಲಿ ಕೂತ್ಕೊಂಡು ಒಬ್ರಿಗೊಬ್ರು ಖುಷಿಯಿಂದ ನಗ್ತಾ ನಗ್ತಾ ಮಾತಾಡ್ತಾ ಇರ್ತಾರೆ. ಈ ಕಡೆ malli jayadev ಅವರು ಇಷ್ಟೊತ್ತಾದ್ರೂ ಬರ್ಲಿಲ್ಲ ಅನ್ನೋ ಕಾರಣ ಮಲ್ಲಿನೇ ಕಾರಿಂದ ಕೆಳಗಡೆ ಇಳಿದು ನೋಡೋದಿಕ್ಕೆ ಅಂತ ಬರ್ತಾರೆ. ಈ ಕಡೆ jayadev ಅವರು ದಿಯಾ ಜೊತೆ ಮಾತಾಡ್ತಾ ದಿಯಾಗೆ ಮುತ್ತನ್ನ ಕೊಡ್ತಾರೆ. ಅಷ್ಟೊತ್ತಿಗೆ malli ಅವರು ಕೂಡ ಬಂದು ದಿಯಾ ಮತ್ತೆ jayadev ಎದುರಿಗೆ ನಿಂತ್ಕೊಳ್ತಾರೆ. jayadev ಮಾಡ್ತಾ ಇರೋ ಕೆಲಸನ malli ನೋಡಿ ಫುಲ್ ಶಾಕ್ ಆಗ್ತಾರೆ. ಆ ಸಮಯದಲ್ಲಿ ಮಲ್ಲಿಗೆ bhoomika ಅವರು ಹೇಳಿದ ಮಾತುಗಳೆಲ್ಲ ನೆನಪಾಗ್ತಾ ಇರುತ್ತೆ. malli, ನೀನು jayadev ಬಗ್ಗೆ ಸ್ವಲ್ಪ ಎಚ್ಚರ ವಹಿಸು, ಆ ಕಡೆ ಈ ಕಡೆ ಗಮನ ಈ ಸಮಯದಲ್ಲಿ ಹೋಗ್ತಾ ಇರುತ್ತೆ, ನೀನು ತುಂಬಾನೇ ಕೇರ್ಫುಲ್ ಆಗಿರ್ಬೇಕು ಅಂತ ಹೇಳಿದ ಎಲ್ಲ ಮಾತುಗಳು ಕೂಡ ನೆನಪಾಗುತ್ತೆ. ನಾನೇ ತಪ್ಪು ಮಾಡಿ bhoomika ಅಕ್ಕನ ಬಗ್ಗೆ ತಪ್ಪಾಗಿ ತಿಳ್ಕೊಂಡೆ ಅಂತ ಯೋಚಿಸ್ತಾ ಫುಲ್ ಶಾಕ್ ಆಗಿ ನಿಂತ್ಬಿಡ್ತಾರೆ. ಗರ್ಭಿಣಿಯಾಗಿರೋ ಮಲ್ಲಿಗೆ jayadev ಮಾಡಿರೋ ಕೆಲಸ ಎಲ್ಲಾನು ಗೊತ್ತಾಗಿ ಫುಲ್ ಶಾಕ್ ಆಗಿ ನಿಂತ ಜಾಗದಲ್ಲೇ ನಿಂತ್ಬಿಡ್ತಾರೆ. ಅಷ್ಟೊತ್ತಿಗೆ malli ಎದುರುಗಡೆಗೆ ಒಂದು ವಾಹನ ಬರುತ್ತೆ. ಮಲ್ಲಿಗೆ ಆ ವಾಹನ ಬರ್ತಾ ಇರೋದು ಕೂಡ ಆ ದುಃಖ ಸಮಯದಲ್ಲಿ ಗೊತ್ತಾಗ್ತಾ ಇರೋದಿಲ್ಲ. ಆ ವಾಹನ ಬಂದು ಮಲ್ಲಿಗೆ ಡಿಕ್ಕಿ ಹೊಡೆಯುತ್ತೆ. ಮಲ್ಲಿಗೆ ಜೋರಾಗಿ ಆಕ್ಸಿಡೆಂಟ್ ಆಗುತ್ತೆ. ಗರ್ಭಿಣಿಯಾಗಿರೋ ಮಲ್ಲಿಗೆ ಮತ್ತೆ ತನ್ನ ಮಗುವಿಗೆ ತುಂಬಾನೇ ಆಘಾತ ಆಗುತ್ತೆ. ಅಷ್ಟೊತ್ತಿಗೆ ಎಲ್ಲ ಜನರು ಕೂಡ ಸೇರ್ತಾರೆ. ಈ ಕಡೆ jayadev ಮತ್ತು ದಿಯಾ ಇಬ್ರು ಕೂಡ ಯಾರಿಗೋ ಆಕ್ಸಿಡೆಂಟ್ ಆಗಿದೆ ಅಲ್ವಾ, ಯಾರಿಗಾಗಿರ್ಬೋದು ನೋಡೋಣ ಬನ್ನಿ ಅಂತ ಇಬ್ರು ಕೂಡ ಹೊರಗಡೆ ಬರ್ತಾರೆ. ಮಲ್ಲಿಗೆ ಆಕ್ಸಿಡೆಂಟ್ ಆಗಿರೋದನ್ನ ಎಲ್ಲ ಜನರು ಕೂಡ ನೋಡಿ ತುಂಬಾನೇ ಆತಂಕದಿಂದ ಎಲ್ಲರೂ ಸುತ್ತಮುತ್ತ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಅಷ್ಟೊತ್ತಿಗೆ jayadev ಮತ್ತು ದಿಯಾ ಇಬ್ರು ಕೂಡ ಯಾರು ನೋಡೋಣ ಅಂತ ಹತ್ರ ಬರ್ತಾರೆ.
jayadev ಗೆ ಮಲ್ಲಿನ ನೋಡಿ ತುಂಬಾನೇ ಶಾಕ್ ಆಗುತ್ತೆ. ಆಗ jayadev ಅವರು malli malli ಏನಾಯ್ತು malli malli ಏನಾಯ್ತು ನಿನಗೆ ಅಂತ ಮಲ್ಲಿನ ಮಾತಾಡಿಸ್ತಾ ಇರ್ತಾರೆ. ಆದ್ರೆ ಮಲ್ಲಿಗೆ ತುಂಬಾನೇ ತೀವ್ರ ಆಘಾತ ಆಗಿರುತ್ತೆ. malli ಇರೋ ಪರಿಸ್ಥಿತಿನ ನೋಡಿ jayadev ಮತ್ತೆ ದಿಯಾ ಇಬ್ರು ಕೂಡ ತುಂಬಾನೇ ದಿಗುಲ್ ಬೀಳ್ತಾ ಇರ್ತಾರೆ. ಆಗ ದಿಯಾ ಅವರು ಜೈ ಏನ್ ಮಾಡೋದು ಇವಾಗ ಅಂತ ಕೇಳ್ತಾರೆ. ಆಗ jayadev ಅವರು ನೀನು ಹೊರಡು, ನಾನು ಇದನ್ನೆಲ್ಲ ನೋಡ್ಕೊಳ್ತೀನಿ ಅಂತ ಹೇಳ್ತಾರೆ. ಅಲ್ಲಿಂದ ದಿಯಾ ಅವರು ಕೂಡ ಅಲ್ಲಿಂದ ಹೊರಡ್ತಾರೆ. ಆಗ jayadev ಅವರು ಮಲ್ಲಿನ ಕರ್ಕೊಂಡೋಗಿ ಹಾಸ್ಪಿಟಲ್ಗೆ ಸೇರಿಸ್ತಾರೆ. ಈ ಕಡೆ goutham ಮತ್ತೆ bhoomika ಇಬ್ರು ಕೂಡ ಮಾತಾಡ್ತಾ ನಿಂತಿರ್ತಾರೆ. ಅಷ್ಟೊತ್ತಿಗೆ jayadev ಅವರು goutham ಗೆ ಫೋನ್ ಮಾಡಿ ಮಾತಾಡ್ತಾರೆ. ಆಗ goutham ಅವರು ಹೇಳು ಜೈ ಅಂತ ಕೇಳ್ತಾರೆ. ಆಗ jayadev ಬ್ರೋ ಮಲ್ಲಿಗೆ ಮಲ್ಲಿಗೆ ಅಂತ ಹೇಳ್ತಾ ಇರ್ತಾರೆ. ಆಗ goutham ಗೆ ತುಂಬಾನೇ ಶಾಕ್ ಆಗುತ್ತೆ. ಯಾಕೆ ಈ ರೀತಿ ತುಂಬಾನೇ ದಿಗುಲ್ ಬೀಳ್ತಾ ಮಾತಾಡ್ತಾ ಇದ್ದಾನೆ, ಏನಾಯ್ತು ಜೈ ಅಂತ ಕೇಳ್ತಾರೆ. ಆಗ jayadev ಅವರು ಬ್ರೋ ಮಲ್ಲಿಗೆ ಆಕ್ಸಿಡೆಂಟ್ ಆಯ್ತು ಅಂತ ಕೇಳ್ತಾರೆ. ಅದನ್ನ ಕೇಳಿ goutham ಮತ್ತೆ bhoomika ಗೆ ತುಂಬಾನೇ ಶಾಕ್ ಆಗುತ್ತೆ. ಮಲ್ಲಿಗೆ ತುಂಬಾನೇ ಪೆಟ್ಟಾಗಿರೋದ್ರಿಂದ ಮಗು ಮತ್ತೆ malli ಉಳಿತಾರ ಅಥವಾ ಮಗು ಉಳಿಯೋದಿಲ್ವಾ, ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.